ಕಾವೇರಿ ಬಾಳು, ಕಾವೇರಿ ಬಾಳು, ಕನ್ನಿ ಬಾಳು, ಜೈ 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 ಕಾವೇರಮ್ಮೆ ಕಾವೇರಮ್ಮೆ ಜೈ ಜೈ ಕನ್ನಿ ಬಾಳು ಕನ್ನಿ ಬಾಳು, ಜೈ ಕೊಡವಮ್ಮೆ.
ಕಾವೇರಿ ತುಲಾ ಸಂಕ್ರಮಣದ ಈ ಒಂದು ವಿಶೇಷ ಪುಣ್ಯ ದಿನದಂದು ಸಮಸ್ತ ತಾಯಿ ಕಾವೇರಿಯ ಭಕ್ತರಿಗೆ ವಿಶೇಷ ಶುಭಾಶಯಗಳು ಹಾಗೂ ಈ ಒಂದು ವಿಶೇಷವಾದಂತಹ ಒಂದು ವಿಡಿಯೋ ನಿಮಗಾಗಿ ಅರ್ಪಣೆ ಮಾಡ್ತಾ ಇದ್ದೇನೆ. ಮೊದಲಿಗೆ ಕಾವೇರಿ ಯಾತ್ರೆಗೆ ಅನುವು ಮಾಡಿಕೊಟ್ಟಂತಹ ಕೊಡವ ರೈಡರ್ಸ್ ಕ್ಲಬ್, ಅಜ್ಜಿಕುಟ್ಟಿರ ಪೃಥ್ವಿ ಸುಬ್ಬಯ್ಯ, ಚಮಟಿರ ಪ್ರವೀಣ್ ಉತ್ತಪ್ಪ, ಮುಲ್ಲಂಗಡ ಮಧುಷ್ ಪೂವಯ್ಯ ಅವರಿಗೆ ವಿಶೇಷವಾದಂತಹ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಸೊ ನಮ್ಮ ಪ್ರಯಾಣ ಪೊನ್ನಂಪೇಟೆಯಿಂದ ಪ್ರಾರಂಭವಾಗಿ ಭಾಗಮಂಡಲದವರೆಗೆ, ಭಾಗಮಂಡಲದಿಂದ ಆ ಪುಣ್ಯ ಸ್ನಾನ ಮಾಡಿ ಭಗಂಡೇಶ್ವರನ ದರ್ಶನ ಪಡೆದು ಪಾದಯಾತ್ರೆ ಮೂಲಕ ತಾಯಿ ಕಾವೇರಿಯನ್ನ ದರ್ಶಿಸುವ ಒಂದು ಸುವರ್ಣಾವಕಾಶ. ಹಾಗೆಯೇ ಈ ವಿಡಿಯೋದಲ್ಲಿ ನಾನು ತಾಯಿ ಕಾವೇರಿಗೆ ಸಂಬಂಧಿಸಿದಂತೆ ಒಂದಷ್ಟು ವಿಶೇಷವಾದಂತಹ ಆ ಒಂದು ಕಥೆಗಳು ಇರ್ಬೋದು, ಐತಿಹ್ಯಗಳು ಇರ್ಬೋದು ಮತ್ತು ಸಂಪ್ರದಾಯಗಳಿಗೆ ಸಂಬಂಧಿಸಿದಂತೆ ಒಂದಷ್ಟು ವಿಷಯಗಳನ್ನ ನಾನು ನಿಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ದಕ್ಷಿಣ ಭಾರತದ ಕಾವೇರಿ ನದಿಯ ಪುಣ್ಯಭೂಮಿ ಕೊಡಗಿನ ತಲಕಾವೇರಿಯಲ್ಲಿ ಜೀವನದಿ ಕಾವೇರಿ ಅಕ್ಷಯ ತೀರ್ಥ ರೂಪಿಣಿಯಾಗಿ ಒಲಿದು ಬರುವ ಪವಿತ್ರ ದಿನದ ಸಾಂಪ್ರದಾಯಿಕ ಆಚರಣೆಯೇ ಕಾವೇರಿ ತುಲಾ ಸಂಕ್ರಮಣ ಅಥವಾ ಕಾವೇರಿ ಸಂಕ್ರಾಂತಿ. ವರ್ಷದ ಅಕ್ಟೋಬರ್ ತಿಂಗಳ ತುಲಾ ಸಂಕ್ರಮಣದಂದು ನಡೆಯುವ ಕಾವೇರಿ ಮಾತೆಯ ಉತ್ಸವದ ಸಾಂಪ್ರದಾಯಿಕ ಆಚರಣೆಯಲ್ಲಿ ದೇವಾಲಯದ ತಕ್ಕ ಮುಖ್ಯಸ್ಥರ ಸಮ್ಮುಖದಲ್ಲಿ ಅರ್ಚಕರು ತೀರ್ಥೋದ್ಭವದ ದಿನದ ಲಗ್ನ ಹಾಗೂ ಮುಹೂರ್ತದ ದಿನವನ್ನು ತಿಳಿಸಿದಂತೆ ಸೂರ್ಯನು ತುಲಾರಾಶಿಗೆ ಸೇರುವ ಸಮಯದಲ್ಲೇ ಕೊಡವರ ಕುಲದೇವಿ ಕೊಡಗಿನ ಆರಾಧ್ಯ ದೈವ ಕಾವೇರಿಯು ತನ್ನ ಉಗಮಸ್ಥಾನ ತಲಕಾವೇರಿಯ ಕುಂಡಿಕೆಯಿಂದ ಪವಿತ್ರವಾಗಿ ತೀರ್ಥರೂಪಿಣಿಯಾಗಿ ಮೇಲುಕ್ಕಿ ಬರುವ ಕ್ಷಣವೇ ಪವಿತ್ರ ತೀರ್ಥೋದ್ಭವ.
ಪುರಾಣ ಕಾಲದ ಸತ್ಯಘಟನೆ ಈ ರೀತಿ ಇದೆ. ಶ್ರೀ ಕಾವೇರಿ ಮಾತೆಯು ಮಹರ್ಷಿ ಅಗಸ್ತ್ಯರ ಪತ್ನಿ, ಕವೇರ ಮುನಿಯ ಸಾಕುಮಗಳು. ಬ್ರಹ್ಮದೇವರ ಮಾನಸಪುತ್ರಿ ಲೋಪಮುದ್ರೆ ಎನ್ನುವುದು ಈಕೆಯ ಪೂರ್ವನಾಮ. ಮಕ್ಕಳಿಲ್ಲವೆಂಬ ಕೊರಗಿನಿಂದ ಸಂತಾನ ಪ್ರಾಪ್ತಿಗಾಗಿ ಕವೇರ ಮುನಿಯು ಎಸಗಿದ ತಪಸ್ಸಿಗೆ ಒಲಿದ ಬ್ರಹ್ಮನು ಪ್ರಾಚೀನ ಕರ್ಮಫಲದಂತೆ ಕವೇರ ಮುನಿಗೆ ಈ ಜನ್ಮದಲ್ಲಿ ಸಂತಾನ ಭಾಗ್ಯವಿಲ್ಲವೆಂದು ಹೇಳಿ ತನ್ನ ಮಾನಸಪುತ್ರಿಯಾದ ಲೋಪಮುದ್ರೆಯನ್ನು ದತ್ತುಪುತ್ರಿಯಾಗಿ ಸ್ವೀಕರಿಸುವಂತೆ ಹೇಳಿ ಅನುಗ್ರಹಿಸಿದರಂತೆ. ಕಾವೇರಿ ಮುನಿಯ ಸಾಕುಮಗಳಾದ ಲೋಪಮುದ್ರೆಯು ಶ್ರೀ ಕಾವೇರಿ ಮಾತೆ ಎಂಬ ಹೆಸರಿನಲ್ಲಿ ಪ್ರಖ್ಯಾತಳಾದಳು. ಉತ್ತರ ಭಾರತದಿಂದ ದಕ್ಷಿಣ ದೇಶಕ್ಕೆ ಆಗಮಿಸಿದ ಅಗಸ್ತ್ಯ ಮಹರ್ಷಿಗಳು ಕವೇರ ಮುನಿಗಳ ಬಳಿ ಬಂದಾಗ ದಿವ್ಯಾಂಶ ಸಂಭೂತಿಯಾದ ಕಾವೇರಿಯನ್ನು ನೋಡಿ ತ್ರಿಕಾಲಜ್ಞಾನಿಗಳಾದ ಅವರು ಕಾವೇರಿಯ ಜೀವನೋದ್ದೇಶವನ್ನು ಗ್ರಹಿಸಿಕೊಂಡರು. ಅದರಂತೆ ಅಗಸ್ತ್ಯ ಮಹರ್ಷಿಗಳು ಕಾವೇರಿಯನ್ನು ವಿವಾಹವಾಗಲು ಬಯಸಿದ್ದು ಅವರ ಅಭಿಲಾಷೆಗೆ ಕಾವೇರಿಯು ಒಪ್ಪಿ ತನ್ನನ್ನು ಯಾವ ಕಾಲಕ್ಕೂ ಒಂದು ಕ್ಷಣವೂ ಬಿಟ್ಟು ಇರಕೂಡದು, ಒಂದು ವೇಳೆ ಬಿಟ್ಟು ಹೋದದೇ ಆದರೆ ತಕ್ಷಣವೇ ನಾನು ನದಿಯಾಗಿ ರೂಪ ತಳೆದು ಸಮುದ್ರದ ಕಡೆ ಹೊರಟು ಹೋಗುತ್ತೇನೆಂದಳು. ಅದರಂತೆ ಅಗಸ್ತ್ಯ ಮಹರ್ಷಿಗಳು ಒಪ್ಪಿ ಋಷ್ಯಾಶ್ರಮದ ಪವಿತ್ರ ನೆಲೆಯಲ್ಲಿ ಶ್ರೀ ಅಗಸ್ತ್ಯ ಕಾವೇರಿಯ ವಿವಾಹವು ವೈಭವದಿಂದ ನೆರವೇರಿತು. ದಿನ ಕಳೆದಂತೆ ಒಂದು ದಿನ ಅಗಸ್ತ್ಯ ಮಹರ್ಷಿಗಳು ಬ್ರಾಹ್ಮಿ ಮುಹೂರ್ತದಲ್ಲಿ ಬ್ರಹ್ಮಗಿರಿಯ ತಪ್ಪಲಿನ ಕನಕಜಿಗೆ ಸ್ನಾನ ಸಂಧ್ಯೆ ವಂದನೆಗೆ ತೆರಳುವ ಮುನ್ನ ಕಾವೇರಿಯನ್ನು ಜಲರೂಪಿಯಾಗಿ ಪರಿವರ್ತಿಸಿ ತನ್ನ ಕಮಂಡಲುವಿನಲ್ಲಿ ಸೇರಿಸಿ ಶಿಷ್ಯರಿಗೆ ಜಾಗೃತಿಯಿಂದ ಕಾಯ್ದುಕೊಳ್ಳಿ ಎಂದು ಹೇಳಿ ಕಮಂಡಲುವನ್ನು ಬ್ರಹ್ಮಕುಂಡಿಕೆಯಲ್ಲಿಟ್ಟು ತೆರಳಿದರು. ಈ ಸಮಯದಲ್ಲಿ ಜಲರೂಪಿಣಿಯಾಗಿದ್ದ ಕಾವೇರಿಯು ಮೇಲುಕ್ಕಿ ಬ್ರಹ್ಮಕುಂಡಿಕೆಗೆ ಹರಿದು ನದಿರೂಪಿಯಾಗಿ ಮುಂದೆ ಹರಿದಾಗ ಶಿಷ್ಯರು ತಡೆಯಲು ಮುಂದಾದರು. ಆದರೆ ಕಾವೇರಿಯು ಗುಪ್ತಗಾಮಿನಿಯಾಗಿ ಮುಂದೆ ಸಾಗಿದಳು. ಅತ್ತ ಅಗಸ್ತ್ಯ ಮಹರ್ಷಿಗಳಿಗೆ ತಮ್ಮ ದಿವ್ಯದೃಷ್ಟಿ ಮೂಲಕ ಈ ವಿಚಾರ ತಿಳಿದು ಧಾವಿಸಿ ಬಂದು ಕಾವೇರಿಯನ್ನು ನದಿಯಾಗಿ ಹೋಗುವುದು ಬೇಡವೆಂದು ಬೇಡಿಕೊಂಡರು. ಆಗ ಕಾವೇರಿಯು ತಾನು ತನ್ನ ಶರೀರದ ಒಂದಂಶದಲ್ಲಿ ನದಿಯಾಗಿ ತೆರಳಿ ಲೋಕ ಕಲ್ಯಾಣಕ್ಕಾಗಿಯೂ ಉಳಿದೊಂದಂಶ ಪತ್ನಿಯಾಗಿ ಉಳಿಯುವನೆಂದು ಅಗಸ್ತ್ಯ ಮಹರ್ಷಿಗೆ ಸಮಾಧಾನ ಹೇಳಿ ತನ್ನ ದಿವ್ಯಾವತಾರವನ್ನು ಮುಂದುವರಿಸಿ ನದಿಯಾಗಿ ಹರಿದು ಪುಣ್ಯಕ್ಷೇತ್ರವಾದ ಭಾಗಮಂಡಲದಲ್ಲಿ ಕನ್ನಿಕಾ ಸುಜ್ಯೋತಿ ನದಿಗಳನ್ನು ಸೇರಿಸಿಕೊಂಡು ಸಂಗಮವಾಗಿ ಹರಿದು ಅದೇ ಇಂದಿನ ಭಾಗಮಂಡಲದ ಸಂಗಮ ಕ್ಷೇತ್ರ. ಎಲ್ಲಿಯ ತನಕ ನೀವು ನನ್ನನ್ನು ನಂಬಿ ಆರಾಧಿಸುತ್ತೀರೋ ಅಲ್ಲಿಯ ತನಕ ನಾಡಿಗೆಲ್ಲ ಮಾತೆಯಾಗಿ ಸಮಸ್ತರ ಯೋಗಕ್ಷೇಮವನ್ನು ನೋಡಿಕೊಳ್ಳುವೆನೆಂದು ಭಾಷೆ ನೀಡಿ ಶ್ರೀ ಕಾವೇರಿ ಮಾತೆಯು ನದಿಯಾಗಿ ಮುಂದೆ ಹರಿಯತೊಡಗಿದಳು. ಹೀಗೆ ಕಾವೇರಿ ಮಾತೆಗೆ ಸಂಬಂಧಿಸಿದಂತೆ ಕೊಡಗಿನ ಕಾವೇರಿ ಪುರಾಣದಲ್ಲಿಯೂ ಸಹ ಕೊಡವ ಹಾಡಿನಲ್ಲಿ ಕಾವೇರಿ ಮಾತೆಯ ಐತಿಹ್ಯವನ್ನು ಸವಿವರವಾಗಿ ರಚಿಸಲಾಗಿದೆ. ಕಾವೇರಿ ಮಾತೆಯು ಕೊಡಗಿನ ತಲಕಾವೇರಿ ಭಾಗಮಂಡಲದಲ್ಲಿ ನದಿಯಾಗಿ ಹರಿದು ಬಲಮುರಿಗೆ ಬರುವಾಗ ಒಮ್ಮೆ ತನ್ನ ಪ್ರವಾಹದ ದಿಕ್ಕನ್ನು ಬದಲಾಯಿಸುತ್ತಾಳೆ. ಆ ಸಮಯದಲ್ಲಿ ಅಲ್ಲಿದ್ದ ಕೊಡವ ಮಹಿಳೆಯರ ಸೀರೆಯ ಮುಂದೆ ಇದ್ದ ನೆರಿಗೆಯು ನೀರಿನ ರಭಸಕ್ಕೆ ಹಿಂದಕ್ಕೆ ತಿರುಗಿತಂತೆ. ಅಲ್ಲಿಂದ ಕೊಡವ ಮಹಿಳೆಯರು ಸೀರೆ ಉಡುವಾಗ ನೆರಿಗೆಯನ್ನು ಹಿಂದಕ್ಕೆ ಹಾಕುವ ಬಗ್ಗೆ ಪ್ರತೀತಿ ಇದೆ ಎನ್ನುತ್ತಾರೆ. ನಾನು ಇಷ್ಟು ರಭಸವಾಗಿ ಹರಿಯುತ್ತಿದ್ದರೂ ತಾವು ತುಂಬ ಧೈರ್ಯಶಾಲಿಗಳಾಗಿ ನನ್ನನ್ನು ಉಳಿಸಿಕೊಳ್ಳುವ ಪ್ರಯತ್ನ ಮಾಡಿದ್ದೀರಾ. ಸೊ ಇವತ್ತಿಂದ ಎಲ್ಲ ಕೊಡವರ ಹೆಣ್ಣು ಮಕ್ಕಳ ಸೀರೆಯ ಸೆರಗು ಹಿಂದಕ್ಕೆ ಇರಲಿ ಎಂಬಂತೆ ಕಾವೇರಿ ಮಾತೆಯು ಎಲ್ಲ ಕೊಡವ ಹೆಣ್ಣು ಮಕ್ಕಳಿಗೆ ಆಶೀರ್ವಾದ ಮಾಡಿದ್ದೆ ಮಾಡಿದ್ದಾಳೆ ಎಂಬುದು ಐತಿಹ್ಯ. ಕೊಡವರು ಕಾವೇರಿ ಮಾತೆಯನ್ನು ಕುಲದೇವಿ ಎಂದು ಪೂಜಿಸುತ್ತಾ ಬರುತ್ತಿದ್ದು, ಕೊಡಗಿನವರು ಆರಾಧ್ಯ ದೇವಿ ಎಂದು ನಂಬಿದ್ದ ಉಗಮಸ್ಥಾನವಾದ ಪವಿತ್ರ ನೆಲೆ ತಲಕಾವೇರಿಯಲ್ಲಿ ವರ್ಷದ ಹಲವು ಬಾರಿ ವಿಶೇಷ ಪೂಜೆ ಉತ್ಸವಗಳನ್ನು ನಡೆಸಿಕೊಂಡು ಬರುತ್ತಿರುವರು. ಪ್ರತಿ ವರ್ಷದ ಅಕ್ಟೋಬರ್ ತಿಂಗ ತಿಂಗಳ ತುಲ ಸಂಕ್ರಮಣ ಮಾಸದಲ್ಲಿ ಕಾವೇರಿ ಜಾತ್ರೆಯು ನಡೆಯಲಿದ್ದು, ಜ್ಯೋತಿಷ್ಯ ಶಾಸ್ತ್ರದ ರೀತಿ ನಿಶ್ಚಿತವಾದ ತುಲ ಮುಹೂರ್ತದಲ್ಲೇ ಕುಂಡಕ್ಕಿಯಿಂದ ತೀರ್ಥೋದ್ಭವವಾಗುತ್ತದೆ. ವಿಶೇಷ ಮುಹೂರ್ತ ಸಮೀಪಿಸುತ್ತಂತೆ ಅರ್ಚಕರು ಕಾವೇರಿ ಕುಂಡಿಕೆಯಲ್ಲಿ ಶ್ರೀ ಕಾವೇರಿ ಮಾತೆಗೆ ಮಂಗಳ ಘೋಷಗಳ ನಡುವೆ ಮಹಾ ಸಂಕಲ್ಪ ಪೂಜೆಯನ್ನು ನಡೆಸುತ್ತಾರೆ. ಹಾಗೆಯೇ ಸಹಸ್ರ ನಾಮಾರ್ಚನೆ, ಮಹಾಪೂಜೆ, ಮಂತ್ರ ವಿಧಿಪೂರ್ವಕವಾಗಿ ಮಹಾಮಂಗಳಾರತಿ ಎಲ್ಲವನ್ನು ಮಾಡುವ ಮೂಲಕ ಕಾವೇರಿಯನ್ನ ಸ್ವಾಗತಿಸುತ್ತಾರೆ. ಅದೇ ಸಮಯದಲ್ಲಿ ಕಾವೇರಿ ಮಾತೆಯು ತೀರ್ಥರೂಪಿಣಿಯಾಗಿ ನೆರೆದಿರುವ ಭಕ್ತರಿಗೆ ದರ್ಶನ ಕೊಡುತ್ತಾಳೆ. ಪವಿತ್ರ ಕುಂಡಿಕೆ ಎಂಬುದೇ ಒಂದು ವಿಸ್ಮಯಕಾರಿ. ಅರ್ಚಕರು ಜಲರೂಪಿಣಿ ಕಾವೇರಿಯ ಕುಂಡಿಕೆಗೆ ಆರತಿಯನ್ನು ಬೆಳಗಿ ಪುಣ್ಯ ತೀರ್ಥವನ್ನು ಕುಂಡಿಕೆಯಿಂದ ತೆಗೆದು ನೆರೆದಿದ್ದ ಭಕ್ತ ಸಮೂಹದ ಮುಂದೆ ಎರಚುತ್ತಿದ್ದಂತೆ ಭಕ್ತ ಸಮೂಹ ಜೈ ಜೈ ಮಾತಾ ಕಾವೇರಿ ಮಾತಾ, ಕಾವೇರಮ್ಮೆ ಉಕ್ಕಿಬಾ, ಹೀಗೆ ಭಕ್ತ ಸಾಗರದ ಉದ್ಘೋಷಗಳ ನಡುವೆ ತೀರ್ಥೋದ್ಭವವನ್ನು ಕಣ್ತುಂಬಿಕೊಳ್ಳುತ್ತಾರೆ. ಕುಂಡಿಕೆಯಿಂದ ಅದೆಷ್ಟು ಪ್ರಮಾಣದ ತೀರ್ಥವನ್ನು ಹೊರತೆಗೆದರೂ ಆ ಕುಂಡಿಕೆ ಯಾವುದೇ ಕಾರಣಕ್ಕೂ ಕಡಿಮೆಯಾಗುವುದೇ ಇಲ್ಲ. ತಲಕಾವೇರಿಯಲ್ಲಿ ತೀರ್ಥೋದ್ಭವ ಹಾಗೂ ಅಕ್ಷಯ ತೀರ್ಥ ಪ್ರತಿ ವರ್ಷ ಕಂಡುಬರುವ ದೈವಿಕ ಪವಾಡದ ವಿಸ್ಮಯಕಾರಿ ದೃಶ್ಯವೆಂದೇ ಹೇಳಲಾಗುತ್ತದೆ. ಸೊ ಈಗ ನೀವು ನೋಡ್ತಿರುವಂಥ ದೃಶ್ಯ ಕಾವೇರಿ ತಾಯಿಯ ತೀರ್ಥರೂಪಿಣಿ ಬರುವುದನ್ನ ಎಲ್ಲರೂ ಅತ್ಯಂತ ಕುತೂಹಲದಿಂದ ಕಾಯುತ್ತಿರುವಂಥ ದೃಶ್ಯ. ಕೆಲವು ವರ್ಷಗಳಿಂದ ಕೊಡವ ಜನಾಂಗದ ಹಾಡುಗಾರರು ದುಡಿಗೊಟ್ಟು ಹಾಡಿನೊಂದಿಗೆ ತಲಕಾವೇರಿಗೆ ತೆರಳಿ ಕಾವೇರಿ ಮಾತೆಯ ಹಾಡನ್ನು ತೀರ್ಥೋದ್ಭವವರೆಗೆ ಹಾಡು ಹಾಡುತ್ತಾರೆ. ಕೊಡವ ಯುವಕರ ತಂಡ ಸಾಂಪ್ರದಾಯಿಕ ಉಡುಪಿನಲ್ಲಿ ಭಾಗಮಂಡಲದ ಕೂಡಲ ಸಂಗಮದಲ್ಲಿ ಮಿಂದು ಭಗಂಡೇಶ್ವರನ ಸನ್ನಿಧಿಯಲ್ಲಿ ಪೂಜೆ ಸಲ್ಲಿಸಿ ತುಡಿಗೊಟ್ಟಿನ ಹಾಡಿನೊಂದಿಗೆ ಪಾದಯಾತ್ರೆಯ ಮೂಲಕ ಕಾ ತಲಕಾವೇರಿಗೆ ತಲುಪಿ ಪುಣ್ಯತೀರ್ಥವನ್ನು ವಿವಿಧೆಡೆ ತಲುಪಿಸುವ ಕಾರ್ಯವನ್ನು ಸಹ ಕೈಗೊಳ್ಳುತ್ತಾರೆ. ಕಾವೇರಿ ಯಾತ್ರೆಯಲ್ಲಿ ಸಾವಿರಗಟ್ಟಲೆ ಕೊಡವರ ಕುಲದೇವರೆಂದು ನಂಬಿರುವ ಹೆಚ್ಚಿನ ಕೊಡವರು, ಕೊಡಗಿನ ಮೂಲ ಜನಾಂಗ ಹಾಗೂ ಹೊರ ಜಿಲ್ಲೆಗಳ ಭಕ್ತ ಸಮೂಹ ಸೇರಿ ಕಾವೇರಿ ತೀರ್ಥ ಸ್ನಾನ, ಪೂಜಾ ಸೇವೆಗಳನ್ನೆಲ್ಲ ಪೂರೈಸಿ ತೀರ್ಥವನ್ನು ಮನೆಗಳಿಗೆ ತೆಗೆದುಕೊಂಡು ಹೋಗುತ್ತಾರೆ.
ಪುರಾಣದಲ್ಲಿ ಹೇಳುವಂತೆ ಕಾವೇರಿಯ ಪರಮ ಪವಿತ್ರವಾದ ತೀರ್ಥದಲ್ಲಿ ಸ್ನಾನ ಮಾಡುವವರು ಅವರ ಜನ್ಮಾಂತರಗಳ ಪಾಪಗಳೆಲ್ಲ ನಾಶವಾಗುವುದು. ಸೂರ್ಯನು ತುಲಾರಾಶಿಯನ್ನು ಪ್ರವೇಶಿಸುವ ತೀರ್ಥೋದ್ಭವ ಸಮಯದಲ್ಲಿ ತೀರ್ಥ ಸ್ನಾನ ಮಾಡುವುದರಿಂದ ಅಶ್ವಮೇಧ ಯಾಗದಷ್ಟೇ ಫಲವು ದೊರಕುವುದು. ತಲಕಾವೇರಿಗೆ ಹೋಗಲು ಸಾಧ್ಯವಾಗದವರು ಹರಿಶ್ಚಂದ್ರ, ಬಲಂಬೇರಿ ಹಾಗೂ ಗುಹ್ಯ ಮೊದಲಾದ ಸ್ಥಳಗಳಿಗೆ ಹೋಗಿ ಕಾವೇರಿ ನದಿಯಲ್ಲಿ ಮಿಂದು ಪೂಜೆ ಸಲ್ಲಿಸುತ್ತಾರೆ. ಕಾವೇರಮ್ಮನ ದರ್ಶನ ಈಗಾಗಲೇ ಆಗ್ತಾ ಇದೆ ನೋಡಿ. ಕಾವೇರಿ ಸಂಕ್ರಮಣದ ಸಂದರ್ಭದಲ್ಲಿ ಕೊಡವರು ಕೆಲವು ವಿಶಿಷ್ಟ ಪದ್ಧತಿಗಳನ್ನು ಸಹ ಆಚರಿಸ್ತಾರೆ. ಅದರಲ್ಲಿ ಬೊತ್ತು ಚುಚ್ಚುವುದು ಕೂಡ ಒಂದು. ಕಾವೇರಿ ಸಂಕ್ರಮಣದ ದಿನದ ಮುಂಚಿತವಾಗಿ ಬೊತ್ತು ಎಂಬ ಒಂದು ತರಹದ ವಿಶಿಷ್ಟ ರೀತಿಯ ಮರದ ದಂಟನ್ನು ತರಲು ಕಾಡಿಗೆ ಹೋಗಿ ತಮಗೆ ಬೇಕಾದಷ್ಟು ಬೊತ್ತು ಹಾಗೂ ಅದಕ್ಕೆ ಸಂಬಂಧಿಸಿದ ಬಳ್ಳಿಯನ್ನು ತರುತ್ತಾರೆ. ಅದನ್ನು ಸಿದ್ಧಪಡಿಸಿ ತಮ್ಮ ಗದ್ದೆ, ಮನೆ, ಬಾವಿ, ದನದ ಕೊಟ್ಟಿಗೆ, ಹಟ್ಟಿ, ಕೆರೆಗಳಲ್ಲೆಲ್ಲ ಒಂದೊಂದು ಬೊತ್ತನ್ನು ಚುಚ್ಚಿ ಅದಕ್ಕೆ ತೆಕ್ಕೆಯಂತೆ ಮಾಡಿದ ಬಳ್ಳಿಯನ್ನು ತುದಿಗೆ ಸಿಲುಕಿಸುತ್ತಾರೆ. ಕೆಲವೊಂದು ಕಡೆಗಳಲ್ಲಿ ಬಿದಿರನ್ನು ಒಡೆದ ಎರಡು ತುಂಡುಗಳನ್ನು ಕತ್ತರಿ ರೂಪದಲ್ಲಿ ನಿಲ್ಲಿಸಿ ಬಳ್ಳಿಗಳನ್ನು ಹಾಕಿದರೆ, ಇನ್ನು ಕೆಲವು ಕಡೆ ಕಾಂಡಗಳನ್ನು ಚುಚ್ಚುವ ಕ್ರಮ ಇದೆ. ಈ ಬೊತ್ತು ಚುಚ್ಚುವ ಬಗ್ಗೆ ಹಿರಿಯರು ಹೇಳುವ ಪ್ರಕಾರ ದ್ವಾಪರ ಯುಗದಲ್ಲಿ ಪಾಂಡವರು ವನವಾಸಕ್ಕೆ ಹೋಗುವ ಸಮಯದಲ್ಲಿ ಕಾವೇರಿ ಮಾತೆಗೆ ನೀಡಿದ ಜಾಗವನ್ನು ಕಾವೇರಿ ಸಂಕ್ರಮಣದ ಸಮಯದಲ್ಲಿ ಹಿಂದಿರುಗಿ ಬರುವಾಗ ವಾಪಸ್ಸು ಕೇಳಿದರಂತೆ. ಪಾಂಡವರು ವಾಪಸ್ಸು ಕೇಳಿದರಂತೆ. ಆ ಸಮಯದಲ್ಲಿ ಕೊಡವರು ಜಾಗವನ್ನೆಲ್ಲ ಉಳುಮೆ ಮಾಡಿ ಬೊತ್ತು ಚುಚ್ಚಿ ಜಾಗವನ್ನು ತಮ್ಮದಾಗಿಸಿಕೊಂಡಿದ್ದರ ಫಲವಾಗಿ ಬೊತ್ತು ಚುಚ್ಚುವ ಸಂಪ್ರದಾಯವಿದೆ ಎಂಬುದು ನಂಬಿಕೆ. ಹಾಗೆ ಕಣಿ ಪೂಜುವುದು ಸಹ ಒಂದು ವಿಶೇಷವಾದಂತಹ ಪದ್ಧತಿ. ಉತ್ಸವದ ಮುಂಚಿತವಾಗಿ ಪತ್ತಾಯಕ್ಕೆ ಅಕ್ಕಿ ಹಾಕುವ ಸಂಪ್ರದಾಯ, ಆಜ್ಞಾ ಮುಹೂರ್ತ ನೆರವೇರಲಿದ್ದು ಅಕ್ಷಯ ಪಾತ್ರೆ ಇರಿಸುವುದು, ಭಂಡಾರ ತರುವ ಸಂಪ್ರದಾಯವಿದೆ. ತೀರ್ಥೋದ್ಭವವಾದ ಮಾರನೆಯ ದಿನ ಕಣಿ ಪೂಜೆ ಎಂಬ ಸಾಂಪ್ರದಾಯಿಕ ಕೈಂಕರ್ಯವಿದೆ. ಬೆಳಿಗ್ಗೆ ಮನೆಯವರೆಲ್ಲ ಮನೆಯನ್ನು ಶುಭ್ರಗೊಳಿಸಿ ಸ್ನಾನ ಮಾಡಿ ಮನೆಯ ಮುತ್ತೈದೆಯರು ನೆಲ್ಲಕ್ಕಿ ಬೊಳಚದಲ್ಲಿ ದೀಪ ಬೆಳಗಿ ರೇಷ್ಮೆ ವಸ್ತ್ರವನ್ನಿಟ್ಟು ಸೌತೆಕಾಯಿ ಅಥವಾ ತರಕಾರಿಯೊಂದಕ್ಕೆ ತಲೆ ಕಾಲು ಮಾಡಿ ಹೂವಿನಿಂದ ಶೃಂಗರಿಸಿ ಅದಕ್ಕೆ ಆಭರಣಗಳನ್ನು ತೊಡಿಸಿ ಕಾವೇರಿ ಮಾತೆಯ ಪ್ರತಿರೂಪದಂತೆ ಅದನ್ನು ಪೂಜಿಸುತ್ತಾರೆ. ಅದಕ್ಕೆ ಅರಿಶಿನ ಕುಂಕುಮ, ಕಪ್ಪು ಬಳೆಯನ್ನು ಸಹ ತೊಡಿಸುತ್ತಾರೆ. ಹೀಗೆ ಮನೆಗಳಲ್ಲಿ ಕಾವೇರಿ ಮಾತೆಯ ಫೋಟೋಕ್ಕೆ ಸಹ ಕೆಲವೊಬ್ಬರು ಹೂವನ್ನಿಟ್ಟು ಶ್ರದ್ಧಾ ಭಕ್ತಿಯಿಂದ ಪೂಜಿಸುತ್ತಾರೆ. ಅಂದು ಬೆಳಗಿನ ಜಾವ ಬೊತ್ತು ಪುಟ್ಟು ಬೆಪ್ಪ ಪದ್ಧತಿಯಂತೆ ಮನೆಯ ಗಂಡಸರು ಕೊಡಿ ಬಾಳೆ ಎಲೆ ಅಂದರೆ ಬಾಳೆ ಎಲೆಯ ತುದಿಯ ಭಾಗದಲ್ಲಿ ದೋಸೆ ಹಿಟ್ಟನ್ನು ಗದ್ದೆಯಲ್ಲಿಟ್ಟಂತಹ ಬೊತ್ತಿನ ಮೇಲೆ ಇಟ್ಟು ದೇವರನ್ನು ನೆನೆಯುತ್ತಾರೆ. ಅಂದು ಕುಟುಂಬದವರು ತಮ್ಮ ತಮ್ಮ ಕೈಮಡಕ್ಕೆ ತೆರಳಿ ಅಕ್ಕಿ ಹಾಕಿ ನಮಸ್ಕರಿಸಿ ಮನೆಗೆ ಬಂದು ಪೂಜಿಸಲ್ಪಟ್ಟ ಕಾವೇರಿ ಮಾತೆಗೂ ನೆಲ್ಲಕ್ಕಿ ದೀಪಕ್ಕೂ ಮನೆಯ ಮುಂದಿನ ಕನ್ನಿಕಂಬಕ್ಕೂ ಅಕ್ಕಿ ಹಾಕಿ ನಮಿಸಿ ಹಿರಿಯರ ಆಶೀರ್ವಾದವನ್ನು ಪಡೆಯುವ ಸಂಪ್ರದಾಯ ಕೊಡವ ಜನಾಂಗ ಹಾಗೂ ಇತರ ಎಲ್ಲ ಜನಾಂಗದಲ್ಲೂ, ಕೊಡವರಿಗೆ ಸಂಬಂಧಿಸಿದಂತೆ ಎಲ್ಲ ಜನಾಂಗದಲ್ಲೂ ನಾವು ನೋಡಬಹುದು. ಈ ವರ್ಷ ಜೀವನದಿ ಕಾವೇರಿಯ ಉಗಮ ಸ್ಥಾನವಾದಂಥ ತಲಕಾವೇರಿಯಲ್ಲಿ ಆಗಸ್ಟ್ ಹದಿನೇಳರಂದು ಮಕರ ಲಗ್ನದ ಶುಭ ಮುಹೂರ್ತದಲ್ಲಿ ಮಧ್ಯಾಹ್ನ ಒಂದು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ಕಾವೇರಿ ತಾಯಿಯ ತೀರ್ಥೋದ್ಭವವಾಯಿತು. ತೀರ್ಥರೂಪಿಣಿಯಾಗಿ ಸಮಸ್ತ ಭಕ್ತರಿಗೆ ಆ ದರ್ಶನವನ್ನು ನೋಡಿದ್ದು ನೀವು ನೋಡಿರ್ಬೋದು. ಹಾಗೇನೆ ಕಾವೇರಿ ಮಾತೆಯು ಸರ್ವರಿಗೂ ಆ ಶುಭ ಮಂಗಳವನ್ನುಂಟು ಮಾಡಲಿ, ಸಮಸ್ತ ನಾಡಿನ ಸಮಸ್ತರಿಗೆ ಶಾಂತಿ ಸೌಭಾಗ್ಯ ಸಮೃದ್ಧಿಯನ್ನು ನೀಡಲಿ ಅಂತ ಹೇಳ್ತಾ ನನ್ನ ಈ ಒಂದು ಸಣ್ಣ ಪರಿಚಯವನ್ನು ಕಾವೇರಿ ತಾಯಿಗೆ ಸಂಬಂಧಿಸಿದಂತೆ, ಕಾವೇರಿ ಸಂಕ್ರಾಂತಿಗೆ ಸಂಬಂಧಿಸಿದಂತೆ ಒಂದು ಸಣ್ಣ ಆ, ಐತಿಹ್ಯವನ್ನು ನಿಮ್ಮ ಜೊತೆ ಹಂಚಿಕೊಂಡಿದ್ದೇನೆ. ಸೊ ಇದು ನೀವು ನೋಡ್ತಾ ಇರುವಂಥದ್ದು ಬೊತ್ತು. ಇದನ್ನು ಬಿದಿರಿನ ಎರಡು ಆ ಬಿದಿರಿನ ಕೋಲಿನೊಂದಿಗೆ ಬೊತ್ತು ಬಳ್ಳಿ ಇದೆ, ಅದರ ಜೊತೆಗೆ ಹೂವನ್ನು ಸಹ ಹಾಕ್ತೀವಿ. ಸೊ ಇದು ನಾವು ಮನೆಯಲ್ಲಿ ಮಾಡ್ತಿರುವಂಥ ಸಂಪ್ರದಾಯ. ಆ ಕಾವೇರಿ ತೀರ್ಥೋದ್ಭವ ಆ ಕ್ಷಣವನ್ನು ಅದ್ಭುತವಾಗಿ ಕಣ್ಣು ತುಂಬಿಸಿಕೊಂಡೆವು. ಜಿಲ್ಲಾ ಆಡಳಿತ ಅದ್ಭುತವಾಗಿ ಎಲ್ಲ ರೀತಿಯ ಮುನ್ನೆಚ್ಚರಿಕೆಯನ್ನು ಸಹ ಕೈಗೊಂಡಿತ್ತು. ತುಂಬ ಸುಗಮವಾಗಿ ಕಾವೇರಿ ತೀರ್ಥೋದ್ಭವ ನಡೆಯಿತು. ಸೇರಿದಂತಹ ಸಹಸ್ರಾರು ಭಕ್ತಾದಿಗಳು ಇದಕ್ಕೆ ಸಾಕ್ಷಿಯಾದರು. ಇದು ನೋಡಿ ಭಾಗಮಂಡಲದ ಒಂದು ದೃಶ್ಯಾವಳಿ. ಸೊ ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ತುಂಬ ಒಂದು ವಿಶಿಷ್ಟವಾದಂತಹ ಅನುಭವ, ಅದ್ಭುತವಾದಂತಹ ಒಂದು ದೇವ ಕಾರ್ಯದಲ್ಲೂ ನಾನು ಸಹ ಭಾಗಿಯಾಗಿದ್ದು ನನಗೆ ತುಂಬ ಸಂತೋಷವನ್ನು ಉಂಟು ಮಾಡಿದೆ. ಸೊ ಕಾವೇರಿ ಮಾತೆಯು ಲಕ್ಷಾಂತರ ಜೀವರಾಶಿಗಳನ್ನು ಕಾಪಾಡಿಕೊಂಡು ಪೋಷಿಸಿಕೊಂಡು ಬರ್ತಾ ಇದ್ದಾಳೆ. ಅವಳ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಹೀಗೆ ಮುಂದುವರಿಯಲಿ ಅಂತ ಹೇಳ್ತಾ ನನ್ನ ಈ ಒಂದು ಮಾತನ್ನ ನಿಲ್ಲಿಸ್ತೀನಿ. ಸೊ ಧನ್ಯವಾದಗಳು. ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ, ಧನ್ಯವಾದ.